ಪ್ರೇಷಿತರೆಲ್ಲರೂ ಹೋದ ಮೇಲೆ ಚರ್ಚ್ನ ಗತಿ ಏನಾಯ್ತು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ? ಅಷ್ಟು ದೊಡ್ಡ ನಾಯಕತ್ವ ಇಲ್ಲದೆ ಆ ಸಮುದಾಯವನ್ನು ಒಟ್ಟಾಗಿ ಹಿಡಿದಿಟ್ಟವರ್ಯಾರು? ಬನ್ನಿ, ಇಂದು ನಾವು ಸಂತ ಕ್ಲೆಮೆಂಟ್ರ ಬಗ್ಗೆ ತಿಳಿಯೋಣ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವೇ ಅವರ ಕಥೆ. ನೋಡಿ, ಇದೇ ಪ್ರಶ್ನೆ ಆಗಷ್ಟೇ ಶುರುವಾಗಿದ್ದ ಕ್ರೈಸ್ತ ಸಮುದಾಯವನ್ನು ತುಂಬಾನೇ ಕಾಡಿತ್ತು. ಯಾಕಂದ್ರೆ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸೋಕೆ, ದಾರಿ ತೋರ್ಸೋಕೆ ಪ್ರೇಷಿತರಿರ್ಲಿಲ್ಲ. ಆಗ ಚರ್ಚ್ ಒಂದು ದೊಡ್ಡ ಸವಾಲನ್ನು ಎದುರಿಸ್ತು. ಈ ಸವಾಲಿಗೆ ಉತ್ತರ ಒಬ್ಬ ವ್ಯಕ್ತಿಯ ಕಥೆಯಲ್ಲಿದೆ. ಅವರೇ ಸಂತ ಕ್ಲೆಮೆಂಟ್. ಹಾಗಾದ್ರೆ ಇತಿಹಾಸದಲ್ಲಿ ಕ್ಲೆಮೆಂಟ್ರ ಜಾಗ ಎಲ್ಲಿದೆ ಅಂತ ನೋಡೋಣ. ಅವರು ನಾಲ್ಕನೇ ಪೋಪ್ ಆಗಿದ್ರು. ಅಂದ್ರೆ ಸಂತ ಪೇತ್ರ, ಲೈನಸ್ ಮತ್ತು ಕ್ಲೀಟಸ್ ಅವರ ನಂತರ ಬಂದವರು. ಇದು ಕೇವಲ ಪಟ್ಟಿಯಲ್ಲಿ ಇನ್ನೊಂದು ಹೆಸರು ಸೇರಿದಲ್ಲ, ಬದಲಾಗಿ ಇದು ಒಂದು ನೇರವಾದ ಮುಂದುವರಿಕೆ. ಪ್ರೇಷಿತರ ಧ್ಯೇಯವನ್ನು ಒಬ್ಬರಿಂದೊಬ್ಬರಿಗೆ ವರ್ಗಾಯಿಸಿದಂತೆ. ಕ್ಲೆಮೆಂಟನ್ನು ಕೇವಲ ಒಬ್ಬ ಉತ್ತರಾಧಿಕಾರಿ ಅನ್ನೋದಕ್ಕಿಂತ ಯಾವುದವರನ್ನು ಹೆಚ್ಚು ವಿಶೇಷವಾಗಿಸಿತ್ತು? ಅದು ಚರ್ಚ್ನ ಸಂಸ್ಥಾಪಕರ ಜೊತೆಗಿದ್ದ ಅವರ ನೇರ ಸಂಪರ್ಕ. ಅವರು ಆ ಮೂಲಕ್ಕೆ ಎಷ್ಟು ಹತ್ತಿರವಾಗಿದ್ರು ಅಂತ ಈಗ ನೋಡೋಣ. ಇದು ನಿಜಕ್ಕೂ ರೋಚಕವಾದ ವಿಷಯ ಅಲ್ವಾ? ಕ್ಲೆಮೆಂಟ್ ಪೇತ್ರ ಮತ್ತು ಪೌಲರನ್ನು ವೈಯಕ್ತಿಕವಾಗಿ ಬಲ್ಲವರಾಗಿದ್ರು. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಸ್ವತಃ ಸಂತ ಪೌಲರು ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ಕ್ಲೆಮೆಂಟ್ರನ್ನು ತಮ್ಮ ಸಹೋದ್ಯೋಗಿ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಟರ್ಟುಲಿಯನ್ರ ಪ್ರಕಾರ ಸಂತ ಪೇತ್ರರೇ ಕ್ಲೆಮೆಂಟ್ರಿಗೆ ದೀಕ್ಷೆ ನೀಡಿದ್ರು. ಅಂದರೆ ಶ್ರೇಷ್ಠರಲ್ಲಿ ಶ್ರೇಷ್ಠರಿಂದಲೇ ಪಾಠ ಕಲಿತಿದ್ರು. ಸಂತ ಐರೇನಿಯಸ್ ಅವರ ಈ ಮಾತು ಒಂದು ಅದ್ಭುತ ಚಿತ್ರಣವನ್ನು ಕೊಡುತ್ತೆ. ಕ್ಲೆಮೆಂಟ್ರ ಕಿವಿಯಲ್ಲಿ ಪ್ರೇಷಿತರ ಬೋಧನೆಗಳು ಇನ್ನೂ ಪ್ರತಿಧ್ವನಿಸುತ್ತಿದ್ದವು ಅಂತೆ. ಅಂದ್ರೆ ಅವರು ಪ್ರೇಷಿತರ ಮಾತುಗಳ ಮತ್ತು ಕಾರ್ಯಗಳ ಜೀವಂತ ಸಾಕ್ಷಿಯಾಗಿದ್ರು. ಚರ್ಚ್ನ ಹೃದಯ ಭಾಗಕ್ಕೆ ಇದಕ್ಕಿಂತ ಹತ್ತಿರ ಇರಲು ಸಾಧ್ಯವೇ ಇರಲಿಲ್ಲ. ನೋಡಿ, ಇದೇ ಕಾರಣಕ್ಕಾಗಿ ಅವರನ್ನ ಅಪಾಸ್ಟಾಲಿಕ್ ಫಾದರ್ ಅಂತ ಕರೀತಾರೆ. ಈ ಬಿರುದು ಒಂದು ರೀತಿ ಅಧಿಕೃತತೆಯ ಮುದ್ರೆ ಇದ್ದಾಗೆ. ಅವರ ಬೋಧನೆಗಳು ನೇರವಾಗಿ ಪ್ರೇಷಿತರಿಂದಲೇ ಬಂದಿವೆ, ಮಧ್ಯದಲ್ಲಿ ಯಾರೂ ಇಲ್ಲ ಅನ್ನೋದಿಕ್ಕೆ ಇದು ಸಾಕ್ಷಿ. ಸರಿ, ಈಗ ಕಥೆ ಒಂದು ಸಂಘರ್ಷದ ಕಡೆಗೆ ತಿರುಗುತ್ತೆ. ಕ್ಲೆಮೆಂಟ್ರ ನಾಯಕತ್ವಕ್ಕೆ ಒಂದು ದೊಡ್ಡ ಪರೀಕ್ಷೆ ಎದುರಾದ ಸಮಯ ಇದು. ಕೊರಿಂತ್ನಲ್ಲಿ ಎಂತಹ ಗೊಂದಲ ಶುರುವಾಗಿತ್ತು ಅಂದ್ರೆ, ಅಲ್ಲಿನ ವಿಶ್ವಾಸಿಗಳೇ ತಮ್ಮ ನ್ಯಾಯಸಮ್ಮತ ನಾಯಕರನ್ನು ಅಧಿಕಾರದಿಂದ ಹೊರಹಾಕಿದ್ರು. ಇದು ಕೇವಲ ಒಂದು ಸಣ್ಣ ಜಗಳವಾಗಿರ್ಲಿಲ್ಲ, ಬದಲಾಗಿ ಆಗತಾನೇ ಬೆಳೀತಿದ್ದ ಇಡೀ ಚರ್ಚ್ನ ಏಕತೆಗೆ ಅಪಾಯ ತರುವಂತಹ ದೊಡ್ಡ ಬಿಕ್ಕಟ್ಟಾಗಿತ್ತು.
ಹಾಗಾಗಿ ಇಲ್ಲೊಂದು ದೊಡ್ಡ ಸಂಘರ್ಷವಿತ್ತು. ಒಂದು ಕಡೆ ಕೊರಿಂತಿನಲ್ಲಿ ಗೊಂದಲ, ಬಂಡಾಯ, ಇನ್ನೊಂದು ಕಡೆ ರೋಮ್ನಲ್ಲಿದ್ದ ಕ್ಲೆಮೆಂಟ್ ಶಾಂತಿ, ಏಕತೆ ಮತ್ತು ಸುವ್ಯವಸ್ಥೆಗೆ ಕರೆ ಕೊಡ್ತಾ ಇದ್ರು. ಅವರು ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸೋಕೆ ಮುಂದಾದ್ರು? ಈ ಬಿಕ್ಕಟ್ಟಿಗೆ ಕ್ಲೆಮೆಂಟ್ ನೀಡಿದ ಉತ್ತರ ಚರಿತ್ರೆಯ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದಿದೆ. ಅದು ಅವರ ಒಂದು ಪ್ರಸಿದ್ಧ ಪತ್ರದ ರೂಪದಲ್ಲಿತ್ತು. ಆಗ ವರ್ಷ ತೊಂಬತ್ತಾರು. ರೋಮ್ನಿಂದ ಕ್ಲೆಮೆಂಟ್ ಕೊರಿಂತ್ಗೆ ಒಂದು ಪತ್ರವನ್ನು ಕಳುಹಿಸಿದ್ರು. ಇದು ಸುಮ್ಮನೆ ಸಲಹೆ ಕೊಡುವ ಪತ್ರವಾಗಿರಲಿಲ್ಲ. ಚರ್ಚ್ನ ಇತಿಹಾಸದಲ್ಲೇ ಬಹುಶಃ ಮೊದಲ ಬಾರಿಗೆ ರೋಮ್ನ ಬಿಷಪ್ ಮತ್ತೊಂದು ಚರ್ಚ್ನ ಆಂತರಿಕ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ತಮ್ಮ ವಿಶೇಷ ಅಧಿಕಾರವನ್ನು ತೋರಿಸಿದ ಕ್ಷಣವದು. ಕ್ಲೆಮೆಂಟ್ ತಮ್ಮ ಅಧಿಕಾರದ ದರ್ಪವನ್ನು ತೋರಿಸಲಿಲ್ಲ. ಬದಲಿಗೆ ಅದಕ್ಕಿಂತ ಶಕ್ತಿಶಾಲಿಯಾದ ಪ್ರೀತಿಯ ಬಗ್ಗೆ ಮಾತಾಡಿದ್ರು. ಅವರು ಬರೆಯುತ್ತಾರೆ, ಪ್ರೀತಿಯು ನಮ್ಮನ್ನು ದೇವರೊಂದಿಗೆ ಒಂದುಗೂಡಿಸುತ್ತದೆ. ಪ್ರೀತಿಯಲ್ಲಿ ಭಿನ್ನಾಭಿಪ್ರಾಯವಿಲ್ಲ, ಬಂಡಾಯವಿಲ್ಲ. ಅವರ ಪ್ರಕಾರ ವಿಭಜನೆಗೆ ಮದ್ದು ಹೃದಯಗಳ ಏಕತೆ. ಈ ಪತ್ರ ಕೇವಲ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಲ್ಲ, ಬದಲಾಗಿ ಎರಡು ಬಹುಮುಖ್ಯ ನಿಯಮಗಳನ್ನು ಸ್ಥಾಪಿಸಿತು. ಮೊದಲನೆಯದು, ಚರ್ಚ್ನ ನಾಯಕತ್ವ ಯಾರಿಗೋ ಮನಸ್ಸಿಗೆ ಬಂದ ಹಾಗೆ ಸಿಗುವುದಲ್ಲ, ಅದು ಯೇಸುವಿನಿಂದ ಪ್ರೇಷಿತರಿಗೆ, ಅವರಿಂದ ಮುಂದಿನವರಿಗೆ ಒಂದು ರಿಲೇ ರೇಸ್ನಂತೆ ವರ್ಗಾವಣೆಯಾಗುತ್ತಾ ಬಂದಿದೆ. ಎರಡನೆಯದು, ರೋಮ್ಗೆ ಬೇರೆ ಚರ್ಚ್ಗಳ ಏಕತೆಯನ್ನು ಕಾಪಾಡುವ ಒಂದು ವಿಶೇಷ ಜವಾಬ್ದಾರಿಯಿದೆ ಅನ್ನೋದನ್ನು ಇದು ತೋರಿಸಿಕೊಟ್ಟಿತು. ಇವೆರಡು ಚರ್ಚ್ನ ಭವಿಷ್ಯದ ರಚನೆಗೆ ಅಡಿಪಾಯವಾದವು. ಈ ಪತ್ರಕ್ಕೆ ಎಂತಹ ಅಧಿಕಾರವಿತ್ತು ಅಂತ ಊಹಿಸ್ಕೊಳ್ಳಿ. ಅನೇಕ ಚರ್ಚ್ಗಳಲ್ಲಿ ಇದನ್ನು ಸುವಾರ್ತೆಗಳ ಜೊತೆ ಸಮನಾಗಿಟ್ಟು ಓದ್ಲಾಗ್ತಿತ್ತು. ಅಂದರೆ ಅಂದಿನ ಕ್ರೈಸ್ತರಿಗೆ ಕ್ಲೆಮೆಂಟ್ರ ಮಾತುಗಳು ಪ್ರೇಷಿತರ ಬೋಧನೆಗಳ ಮುಂದುವರಿಕೆಯಂತೆ ಕೇಳಿಸ್ತಿದ್ವು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಕ್ಲೆಮೆಂಟ್ರ ಕಥೆ ಅವರ ಜೀವನದಷ್ಟೇ ನಾಟಕೀಯವಾಗಿ ಕೊನೆಗೊಳ್ಳುತ್ತೆ. ಬನ್ನಿ, ಅವರ ಜೀವನದ ಅಂತಿಮ ಅಧ್ಯಾಯದ ಕಡೆಗೆ ಗಮನಹರಿಸೋಣ. ಆದರೆ ತಮ್ಮ ನಂಬಿಕೆ ಮತ್ತು ಪ್ರಭಾವಕ್ಕಾಗಿ ಕ್ಲೆಮೆಂಟ್ ದೊಡ್ಡ ಬೆಲೆ ತೆರಬೇಕಾಯಿತು. ಚಕ್ರವರ್ತಿ ಟ್ರೇಜನ್ ಅವರನ್ನ ಒಂದು ಅಪಾಯ ಅಂತ ಭಾವಿಸಿ ಸಾಮ್ರಾಜ್ಯದ ಇನ್ನೊಂದು ಮೂಲೆಗೆ, ಇವತ್ತಿನ ಕ್ರೈಮಿಯಾಕ್ಕೆ ಗಡಿಪಾರು ಮಾಡಿದ. ಅಲ್ಲಿ ಅವರ ಜೀವನದ ಅಂತಿಮ, ಅತ್ಯಂತ ಕಠಿಣ ಪರೀಕ್ಷೆ ಶುರುವಾಯಿತು. ಆ ಗಡಿಪಾರಿನಲ್ಲಿ ಅವರನ್ನು ಕಲ್ಲುಗಣಿಯ ನರಕಕ್ಕೆ ತಳ್ಳಲಾಯಿತು. ಅಲ್ಲಿನ ಕೈದಿಗಳು ನೀರಿಲ್ಲದೆ ಸಾಯುತ್ತಿದ್ದರು. ಆಗ ದಂತಕಥೆಯ ಪ್ರಕಾರ ಒಂದು ಅದ್ಭುತ ನಡೆಯಿತು. ಕುರಿಮರಿಯ ದರ್ಶನದಿಂದ ಪ್ರೇರಿತರಾದ ಕ್ಲೆಮೆಂಟ್ ಬಂಡೆಗೆ ಹೊಡೆದಾಗ ಅಲ್ಲಿಂದ ನೀರು ಚಿಮ್ಮಿತು. ಅವರ ಈ ಕರುಣೆಯ ಕಾರ್ಯದಿಂದಾಗಿ ಅನೇಕ ಸಹಕೈದಿಗಳು ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದ್ದರು. ಆದರೆ ದುರದೃಷ್ಟವಶಾತ್ ಅವರ ಈ ಹೆಚ್ಚುತ್ತಿದ್ದ ಜನಪ್ರಿಯತೆಯೇ ಅವರ ಸಾವಿಗೆ ಕಾರಣವಾಯಿತು. ಕೆರಳಿದ ಚಕ್ರವರ್ತಿ ಮರಣದಂಡನೆಗೆ ಆದೇಶಿಸಿದ. ಅವರ ಮರಣ ಎಷ್ಟು ಕ್ರೂರವಾಗಿತ್ತೋ ಅಷ್ಟೇ ಸಾಂಕೇತಿಕವಾಗಿತ್ತು. ಅವರ ಕುತ್ತಿಗೆಗೆ ಒಂದು ಲಂಗರನ್ನು ಕಟ್ಟಿ ಸಮುದ್ರಕ್ಕೆ ಎಸೆಯಲಾಯಿತು. ಭರವಸೆ ಮತ್ತು ಸ್ಥಿರತೆಯ ಸಂಕೇತವಾದ ಲಂಗರೇ ಅವರ ಹುತಾತ್ಮತೆಗೆ ಕಾರಣವಾಯಿತು ಮತ್ತು ಅದೇ ಅವರ ಶಾಶ್ವತ ಚಿಹ್ನೆಯೂ ಆಯಿತು.
ಅವರ ಮರಣದ ಹೊರತಾಗಿಯೂ ಸಂತ ಕ್ಲೆಮೆಂಟ್ರ ಪ್ರಭಾವ ಇವತ್ತಿಗೂ ಜೀವಂತವಾಗಿದೆ. ಅವರ ಪರಂಪರೆ ಏನು ಅಂತ ಒಮ್ಮೆ ನೋಡೋಣ. ಹಾಗಾದ್ರೆ ಸಂತ ಕ್ಲೆಮೆಂಟ್ರನ್ನು ನಾವು ಹೇಗೆ ನೆನಪಿಸಿಕೊಳ್ಳಬೇಕು? ಅವರು ಒಬ್ಬ ಅಪೋಸ್ಟೋಲಿಕ್ ಫಾದರ್, ಕ್ರಾಂತಿಕಾರಕ ಪತ್ರ ಬರೆದ ಲೇಖಕ ಮತ್ತು ನಾವಿಕರು ಹಾಗೂ ಕಲ್ಲುಕುಟಿಗರ ಪೋಷಕ ಸಂತ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಪೋಪ್ರ ಪಾತ್ರ ಏನೆಂಬುದನ್ನು ತಮ್ಮ ಕಾರ್ಯದ ಮೂಲಕ ತೋರಿಸಿದ ಮೊದಲಿಗರಲ್ಲಿ ಒಬ್ಬರಾಗಿ ಅವರು ಇತಿಹಾಸದಲ್ಲಿ ಉಳಿದಿದ್ದಾರೆ. ಇಡೀ ಚರ್ಚ್ಗೆ ಏಕತೆಯ ಲಂಗರು ಆಗಿರುವುದು. ಅವರ ಪರಂಪರೆಗೆ ಒಂದು ಜೀವಂತ ಸಾಕ್ಷಿ ಬೇಕಾ? ಇವತ್ತಿಗೂ ಮಾಸ್ ಪ್ರಾರ್ಥನೆಯ ಅತಿ ಪವಿತ್ರ ಭಾಗವಾದ ರೋಮನ್ ಕ್ಯಾನನ್ನಲ್ಲಿ ಅವರ ಹೆಸರನ್ನು ಪ್ರತಿದಿನ ಪ್ರೇಷಿತರ ಹೆಸರಿನ ನಂತರವೇ ಸ್ಮರಿಸಲಾಗುತ್ತದೆ. ಇದು ಚರ್ಚ್ನ ನಿರ್ಮಾಣದಲ್ಲಿ ಅವರಿಗಿದ್ದ ಸ್ಥಾನಕ್ಕೆ ಅಂತಿಮ ಸಾಕ್ಷಿ. ಹಾಗಾಗಿ ಕ್ಲೆಮೆಂಟ್ರ ಕಥೆ ನಮ್ಮ ಮುಂದೆ ಒಂದು ಮುಖ್ಯ ಪ್ರಶ್ನೆಯನ್ನು ಇಡುತ್ತದೆ. ಎರಡು ಸಾವಿರ ವರ್ಷಗಳ ಹಿಂದೆ ವಿಭಜನೆಯನ್ನು ಎದುರಿಸಿ ಏಕತೆಗಾಗಿ ಅವರು ನೀಡಿದ ಕರೆ ಸಂಘರ್ಷಗಳಿಂದ ತುಂಬಿರುವ ಇವತ್ತಿನ ಜಗತ್ತಿನಲ್ಲಿ ನಮಗೆ ಯಾವ ಪಾಠವನ್ನು ಕಲಿಸಬಹುದು? ಈ ಯೋಚನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸುತ್ತಿದ್ದೇನೆ.